ಸರ್ವಧರ್ಮ ಸಮಭಾವದ
ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನ ಹಾಗೂ ಅಖಂಡ.
ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ
ಅನೇಕ ಪ್ರತಿಭೆಗಳು ಮತ್ತು ವ್ಯಕ್ತಿ ವೃತ್ತಿಗಳನ್ನು ಹೊಂದಿದ್ದವರಾಗಿದ್ದು, ಅವರು ರಾಜಕಾರಣಿ, ನ್ಯಾಯಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ ಮತ್ತು ಸಮಾಜ ಸುಧಾರಕರಾಗಿದ್ದರು. ನಮ್ಮ ಸಂವಿಧಾನವು ಸಾಮಾಜಿಕ ಜವಾಬ್ದಾರಿಯ ತತ್ವಗಳನ್ನು ಹೊಂದಿದೆ. ಸಂವಿಧಾನವು ರಾಷ್ಟ್ರದ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗಗಳನ್ನು ಒದಗಿಸುತ್ತದೆ. ಈ ಅಂಗಗಳು ಹೇಗೆ ಕೆಲಸ ನಿರ್ವಹಿಸುತ್ತವೆ ಎಂಬುದು ರಾಷ್ಟ್ರದ ಒಂದು ಪ್ರಜೆಗಳ ಧ್ಯೇಯೋದ್ದೇಶ, ಒಲವು ಮತ್ತು ಧೋರಣೆಗಳ ಮೇಲೆ ಅವಲಂಬಿತವಾಗಿವೆ. ಸಾರ್ವಜನಿಕರು ಸಂವಿಧಾನದ ನಿಬಂಧನೆಗಳಿಗೆ ಅನುಸಾರವಾಗಿ ನಡೆದುಕೊಳ್ಳುವುದು ಬಹಳ ಮುಖ್ಯವಾದದ್ದು. ಹಾಗೆ ಎಲ್ಲ ಈ ಮೂರು ಶಾಸಕಾಂಗ, ಕಾರ್ಯಾಂಗ ಅವು ಕೂಡ ನಡೆದುಕೊಳ್ಬೇಕಾಗತ್ತೆ. ಸಂವಿಧಾನದ ನೈತಿಕತೆ, ಸಹಜ ಭಾವನೆ ಎಲ್ಲ ಇದನ್ನು ರೂಢಿಸಿಕೊಳ್ಳಬೇಕಾಗತ್ತೆ. 133 ವರ್ಷ ಅವರು ಹುಟ್ಟಿಯಾದ್ರೂ ಕೂಡ ಪ್ರತಿಯೊಬ್ಬರು ಈಗ ಹುಟ್ಟಿದ ಮಗುವಿನಿಂದ ಹಿಡಿದು ಈಗ ತೀರ್ಕೊಳ್ತಾ ಇರೋ ವಯಸ್ಸಿನ ಒಂದು ಅಜ್ಜ ಅಥವಾ ಅಜ್ಜಿಯವರೆಗೂ ಪ್ರತಿದಿನ ನಾವು ಅಂಬೇಡ್ಕರ್ ಅವ್ರ ಬಗ್ಗೆ ತಿಳಿದುಕೊಂಡ್ರೆ, ಓದ್ಕೊಂಡ್ರೆ ಕೂಡ ಇನ್ನೂ ಹೆಚ್ಚು ತಿಳ್ಕೊಳ್ಳುವಂಥದ್ದು ಸಿಗ್ತಾನೆ ಇರುತ್ತೆ. ನಾನು ಹೇಳ್ತೀನಿ, ಒಬ್ಬರ ಜೀವಮಾನದಲ್ಲಿ ಅವರು ಅವರ ಜೀವನ ಮಟ್ಟದಲ್ಲಿ ಮಾಡಿರೋ ಸಾಧನೆಯನ್ನ ನಾವು ಮಾಡೋದಲ್ಲ, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕೂಡ ಒಂದು ಜೀವಮಾನ ಕೂಡ ಸಾಕಾಗೋದಿಲ್ಲ. ಈ ನಿಟ್ಟಿನಲ್ಲಿ ತುಂಬಾ ಹರ್ಷದಿಂದ, ತುಂಬಾ ಸಂತೋಷದಿಂದ, ತುಂಬಾ ಗೌರವದಿಂದ ನಾವೆಲ್ಲ ಇವತ್ತು ಈ ಒಂದು ಸಮಾರಂಭವನ್ನ ಆಚರಿಸ್ತಾ ಇದ್ದೇವೆ. ದೇಶಕ್ಕೆ ಸಮಾನತೆ ತತ್ವ ಬೋಧಿಸಿದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಮಹಾನ್ ಮಾನವತಾವಾದಿ, ಅಹಿಂಸಾ ಪ್ರಪಾದಕರು. ಸಂವಿಧಾನದಲ್ಲಿ ಅದು ಉಸಿರಾಗುವಂತೆ ಕಾಪಿಟ್ಟವರು. ಜಾತಿ, ಮತ, ಧರ್ಮ ನಿರಪೇಕ್ಷ ಮನೋಧರ್ಮದ ಹೊಸ ಅರಿವಿನ ಬೀಜ ಬಿತ್ತಿದವರು. ಪ್ರಜಾಪ್ರಭುತ್ವದ ಅಪೂರ್ವ ಚೆಲುವು ಉಳಿಯಬೇಕಾದರೆ ಅಂಬೇಡ್ಕರ್ ಅವರು ಪ್ರತಿಪಾದಿಸಿರುವ ಅಹಿಂಸಾ ಮತ್ತು ಸಮಾನತೆಯ ಪಥ ಭ್ರಷ್ಟವಾಗದಂತೆ ನಾವೆಲ್ಲ ನೋಡ್ಕೋಬೇಕು. ಸೊ ರೆಲೆವೆನ್ಸ್ ಅಂತ ನಾವು ಹೇಳ್ತಾ ಬರ್ತೀವಿ. ಕೆಲವು ಪುರುಷರು, ಮಹಾಪುರುಷರು ಅಥವಾ ಮಹಾ ಮಹಿಳೆಯರು ಕೊಟ್ಟಿರುವಂತ ಒಂದು ಮೆಸೇಜ್ ಏನಿರುತ್ತೆ ಅದು ಆ ಜನರೇಷನ್ ತಪ್ಪಿದ್ರೆ ನೆಕ್ಸ್ಟ್ ಜನರೇಷನ್ಗೆ ಆಗ್ಬೋದು. ಆದ್ರೆ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ವ್ಯಾಲ್ಯೂಸ್ ಏನಿದೆ, ಅವರ ಮೆಸೇಜ್ ಏನಿದೆ, ಅದು ಇನ್ನೂ 500,000 ವರ್ಷ ಆದ್ರೂ ಎವರ್ ಗ್ರೀನ್ ಆಗಿ ನಿರಂತರವಾಗಿ ಅಷ್ಟೇ ರೆಲೆವೆಂಟ್ ಇರುತ್ತೆ. ಹಾಗೆ ನಾವು ಹೊಸ ಹೊಸ ಅದು 500 ವರ್ಷ ಆದ್ಮೇಲೂ ಕೂಡ ಅದೇ ಸಾಲನ್ನ ಓದಿದ್ರೆ ಕೂಡ ಅದರಲ್ಲಿ ಒಂದು ಹೊಸ ಅರ್ಥಗಳನ್ನ, ಹೊಸ ರೆಲೆವೆನ್ಸ್ ಅನ್ನ ಹುಡ್ಕೊಂಡು ಬರ್ತೀವಿ ಅಂತ ಹೇಳ್ತಾ ನಮಗೆಲ್ಲ ಇವತ್ತು ತುಂಬಾ ಸಂತೋಷದ ದಿನ.
ಭಾನುವಾರ ಆದರೂ ಕೂಡ ಇವತ್ತು ಕೂಡ ಎಲೆಕ್ಷನ್ ವರ್ಕ್ ಕೂಡ ಫುಲ್ ಫ್ಲೆಜ್ಡ್ ಆಗಿ ನಡೀತಾ ಇದೆ. ಅದರ ಮಧ್ಯದಲ್ಲಿ ಕೂಡ ಈ ಒಂದು ಸಮಾರಂಭದಲ್ಲಿ ತಮ್ಮೆಲ್ಲರ ಜೊತೆ ಒಂದು ಆಚರಿಸಕ್ಕೆ ಅವಕಾಶ ಸಿಕ್ಕಿರುವಂಥದ್ದು ನನ್ನ ಪುಣ್ಯ ಅಂತಾನೆ ಹೇಳ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.